ಎಲ್ಲರಿಗೂ ನಮಸ್ಕಾರ. lekhanabai uttarakarnataka vlogs ಸ್ವಾಗತ. ನಾ ಈಗ ಸಾಂಬರ್ ಮಾಡಾಕ್ತೀನಿ. ಸಾಂಬರ್ ಮಾಡಕ್ಕೆ ಎರಡು ಆಲೂ ಈ ಥರ ಪೇಸ್ಟ್ ಮಾಡಿಟ್ಕೊಂಡಿನಿ. ಇದಕ್ಕೇನು ಬ್ಯಾಳೆ ಹಾಕೋದು ಬೇಕಾಗಿಲ್ಲ. ಎರಡು ಟೊಮೆಟೊ ರುಬ್ಬಿಟ್ಕೊಂಡಿನಿ. ಸ್ವಲ್ಪ ಅರ್ಧ ಬಟ್ಲ ಮಸಾಲೆ ಖಾರ ತೊಗೊಂಡಿನಿ. ಅರ್ಧ ಬಟ್ಲ ಸಣ್ಣ ಬಟ್ಟಲಿ ಒಂದು ಬಟ್ಲ ಕಡಲೆ ಹಿಟ್ಟು ತೊಗೊಂಡಿನಿ. ಸ್ವಲ್ಪ ಒಗ್ಗರಣೆಗೆ ಕರಿಬೇವು ತೊಗೊಂಡಿನಿ. ಒಂದು ಬೆಳ್ಳುಳ್ಳಿ ಈ ಥರ ಸುಲಿದ ಜಜ್ಜಿಟ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ. ಸ್ವಲ್ಪ ಹಸಿ ಕೊಬ್ಬರಿ ಈ ಥರ ಜಜ್ಜಿಟ್ಕೊಂಡಿನಿ. ಇನ್ನು ಸಾಂಬಾರು ಮಾಡೋಣ್ರಿ. ಸಾಂಬಾರು ಮಾಡೋಕೆ ನಾ ಈಗ ಒಂದು ಬೋಗಾನಿ ಈಗ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇದಕ್ಕೆ ಸಾರಿಗೆ ಬ್ಯಾಳೆ ಹಾಕೋದು ಬೇಕಾಗಿಲ್ಲ. ಈ ಥರ ಸಾಂಬಾರು ಮಾಡಿದ್ರೆ ಭಾರಿ ಮಸ್ತ್ ಆಕೈತಿ, ಎಲ್ಲರೂ ಇಷ್ಟಪಡ್ತಿರ್ತಾರು. ಯಾವ್ದೈತ್ರಿ ಇದು. ಇದಕ್ಕೆ ಒಂದು ಚಮಚೆ ಜೀರಿಗೆ ಹಾಕ್ತೀನಿ, ಒಂದು ಚಮಚೆ ಸಾಸಿವೆ ಎಣ್ಣೆ ಹಾಕ್ತೀನಿ. ಈಗ ಬೆಳ್ಳುಳ್ಳಿ ತೊಗೊಂಡಿರಲ್ಲ, ಬೆಳ್ಳುಳ್ಳಿ ಹಾಕ್ತೀನಿ. ಆಮೇಲೆ ಕರ್ಬೇವು ತೊಗೊಂಡಿರಲ್ಲ, ಕರ್ಬೇವು ಹಾಕ್ತೀನಿ. ಆಮೇಲೆ ಅರ್ಧ ಬಟ್ಲ ಮಸಾಲೆ ಖಾರ ತೊಗೊಂಡ್ರಲ್ಲ, ಮಸಾಲೆ ಖಾರ ಹಾಕ್ತೀನಿ. ಎಣ್ಣೆ ಹಾಕೋದ್ರಿಂದ ಕಲರ್ ಬರ್ತೈತಿ ತೆಗ್ಸಿಂದ ನಾ ಇದನ್ನ ಖಾರ ಹಾಕ್ತೀನಿ. ಈಗ ಟೊಮೆಟೊ ಏನು ರುಬ್ಬಿಟ್ಟಿಲ್ಲ, ಟೊಮೆಟೊ ಹಾಕ್ತೀನಿ. ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕಿದು, ಹಸಿ ವಾಸನೆ ಹೋಗುತ್ತಾನ ಕುದಿಸ್ಬೇಕು. ಈಗ ಬಟಾಟೆ ಏನು ಪೇಸ್ಟ್ ಮಾಡ್ಕೊಂಡಿಲ್ಲ, ಬಟಾಟಿನೂ ಇದ್ರೊಳಗೆ ಹಾಕ್ತೀನಿ. ಇದ್ರೊಳಗೆ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಸ್ಬೇಕು ಇದನ್ನ. ಎಲ್ಲ ಇದು ಕೂಡ್ಬೇಕಿದು, ಎಲ್ಲ ಮಿಕ್ಸ್ ಆಗುತ್ತನ ಕಲಸ್ಬೇಕು ಇದನ್ನ. ಈಗೆಲ್ಲ ಮಿಕ್ಸ್ ಆಗೈತ್ರಿ ಇದು. ಈಗ ಟೊಮೆಟೊ ಈ ಥರ ಕರ್ದವ್ರಿಗೂ ಈಗೇನು ಕೊಬ್ಬರಿ ತೊಗೊಂಡ್ರಲ್ಲ, ಕೊಬ್ಬರಿ ಹಾಕ್ತೀನಿ. ಕೊಬ್ಬರಿ ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಈಗ ಏನು ಇದನ್ನ ಮಿಕ್ಸ್ ಮಾಡ್ಕೊಂಡಿರಲ್ಲ, ಇದನ್ನ ಇದಕ್ಕೆ ಹಾಕ್ತೀನಿ ಸಾಂಬಾರ್ಗೆ. ಹಾಕಿ ನಮಗೆ ಎಷ್ಟು ಬೇಕಿಲ್ಲ ಅಷ್ಟು ನೀರು ಹಾಕಬೇಕು. ಈಗ ಒಂದು ಲೋಟ ಹಾಕಿ ನಾನು ಇನ್ನೊಂದು ಲೋಟ ಹಾಕ್ತೀನಿ ಇದಕ್ಕೆ, ಸಣ್ಣ ಲೋಟಲ್ಲಿ. ನಮಗೆ ಎಷ್ಟು ಬೇಕಿಲ್ಲ ಅಷ್ಟು ಹಾಕೋಬೇಕು ಇದಕ್ಕೆ. ಗಟ್ಟಿ ಆಕೈತಿ. ಇದನ್ನ ತಿರುಗಾಡ್ಕೋತ ಇರ್ಬೇಕು ಸ್ವಲ್ಪ. ಅದಕ್ಕೆ ನಾನು ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಯಾಕಂದ್ರೆ ಟೊಮೆಟೊ ಎರಡು ಹಾಕಿರ್ತಿರ್ಲೆ, ಅದಕ್ಕೆ ಹುಳಿ ಆಕೈತಿ ಅಂತ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನಮ್ಗೆ ಎಷ್ಟು ಬೇಕಿಲ್ಲ ಅಷ್ಟು ನೋಡ್ಕೊಂಡು ಹಾಕಬೇಕು. ಸ್ವಲ್ಪ ಹಾಕ್ಬೇಕು ನೋಡ್ಕೊಂಡು. ಈಗ ಕೊತ್ತಂಬರಿ ಏನು ಹೆಚ್ಚಿಟ್ಕೊಂಡ್ರಲ್ಲ ಮ್ಯಾಗ ಇದನ್ನು ಕೊತ್ತಂಬರಿ ಉದುರಿಸ್ತೀನಿ. ಈಗ ಒಂದು 5 ನಿಮಿಷ ಕುದಿಬೇಕ್ರಿ ಇದು. ಈಗ ಸಾಂಬಾರು ಕುದಿಯಾಕೈತ್ರಿ, ಇದು ರೆಡಿ ಆಗೈತಿ. ಇನ್ನು ಗ್ಯಾಸ್ ಬಂದ್ ಮಾಡಿ ಇದನ್ನ ತಗೊಂಡಿನ. ಈಗ ಸಾಂಬಾರು ರೆಡಿ ಐತ್ರಿ ಇದು. ನಾನು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.